Akashvani Madikeri.
ಅರೆಭಾಷೆ ಐಸಿರಿ, ಭಾಷೆ ಸಂಸ್ಕೃತಿ ಸಾಹಿತ್ಯಕ್ಕೆ ಗರಿ, ಭಾಷೆ ಸಂಸ್ಕೃತಿ ಸಾಹಿತ್ಯಕ್ಕೆ ಗರಿ.
ಕಾರ್ಯಕ್ರಮ arebhashe aisiri. ಪ್ರಾಯೋಜಕರು karnataka arebhashe ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ, ಮಡಿಕೇರಿ. ಕೇಳುಗ ಬಾಂಧವಕ್ಕೆ ನಮಸ್ಕಾರ. ಇಂದಿನ ಈ ಕಾರ್ಯಕ್ರಮದಲ್ಲಿ ಸುರುಗೆ ಕೇಳ್ನು ಕತೆ ಬರ್ದವು ಉದಯಕುಮಾರಿ ಚೆಂಬು, ಓದಿದವು ಕಲ್ಲುಮುಟ್ಲು ಜಶ್ಮಿ ಚಿಂತು.
ಕತೆ ರಾಧಾ. ಪರಶುರಾಮ ನೀಲ ಅವರ ಪರ್ಲನ ಮಗಳು ರಾಧಾ. ಬಡತನದ ಬದುಕು ಅವರದಾಗಿತ್ತು. ಮಗಳಿಗೇನು ಕಡಿಮೆ ಮಾಡ್ದವಲ್ಲ. ಒಂದು ಹೊತ್ತಿನ ಊಟಕ್ಕೆ ಗತಿ ಇಲ್ಲದ್ರೂ ಮಗಳ ಮೋರೆ ನೋಡಿ ಹೊಟ್ಟೆ ತುಂಬಿಸ್ಕೊಂತಿದ್ದ. ಜೀವನದ ಸಾಗರಲಿ ಸಂತಾನದ ಒಟ್ಟಿಗೆ ಬದುಕು ಅಂತ ನೆನ್ಸಿದ. ಇವಕ್ಕೆ ಯಮ ಪಾರಕಾದು ಕುದ್ದದು ಗೊತ್ತಾತ್ಲೆ. ನೆಂಟ್ರ ಮದ್ವೆಗೆ ಹೋದ ಗಂಡ ಹೆಣ್ಣು ಹೆಣ ಆಗಿ ಬಂದಿದ್ದ. ಕುಡ್ತದ ಅಮುಲ್ಲಲ್ಲಿದ್ದ ಬಸ್ ಡ್ರೈವರ್ ಅವರ ಇನ್ಯಾರೋ ಕಾಣದ ಊರಿಗೆ ಕಳಿಸ್ಕೊಟ್ಟಿತ್ತು. ಅಪ್ಪ ಅಮ್ಮನ ಸಾವುನ ಸುದ್ದಿ ಕೇಳ್ದ ರಾಧಾ ಹೆಂಗೇರ್ದು. ಅವಳ ಅಮ್ಮನ ಹೊಟ್ಟೆ ಅಡಿಲಿ ಮಲಗಿ ಬೆಳೆಯಕ್ಕಾಗಿದ್ದ ರಾಧಾ ಅವರಿಂದ ದೂರ ಆತು. ಈಗ ಅವಳ ಚಿಕ್ಕಮ್ಮನ ಮಂಗ ಮಹೇಶ್ ಅವರ ಸಾಕ್ತಿತ್ತು. ಮಹೇಶ್ ಬದುಕು ನಡ್ಸಿಕೆ ಟೈಲರಿಂಗ್ ಮಾಡ್ತಾ ಇತ್ತು. ಅವನ ಅಪ್ಪ ಅಮ್ಮಂಗೆ ಒಬ್ಬನೇ ಮಂಗ ಆಗಿತ್ತು. ಮಹೇಶ್ ಅಪ್ಪನ ಕಳ್ಕೊಂಡು ಅಮ್ಮ ಕ್ಯಾನ್ಸರಿಂದ ಹಾಸಿಗೆ ಹಿಡ್ದಿತ್ತು. ಈಗ ಚಿಕ್ಕಮ್ಮನ ಚಾಕರಿ ರಾಧಂಗೆ ಸಿಕ್ತು. ತಂಗೆನ ಬೇಕು ಬೇಡಗಳ ತೀರ್ಸಿಕೆ ಅಷ್ಟು ದುಡ್ಡು ಇಲ್ಲದಿದ್ರೂ ಅವ ಮಾಡ್ದ ಕೆಲ್ಸಲಿ ಸಿಕ್ಕುವ ಸಂಬಳಲಿ ಇವಳಿಗಾಗಿ ಎಲ್ಲ ತಂದು ಕೊಡ್ತಾ ಇತ್ತು. ಅಣ್ಣ ತಂಗೆನ ಹೊಂದಾಣಿಕೆನ ಯಾರಿಂದಲೂ ದೂರ ಮಾಡಿಕೆ ಸಾಧ್ಯ ಇಲ್ಲದ ಹಂಗಿತ್ತು. ಅದೊಂದು ದಿನ ಮಹೇಶನ ಅಮ್ಮನು ಕಣ್ಮುಚ್ಚಿದು. ಕಾಲ ಕಳೆದ ಹಂಗೆ ರಾಧನ ಕಾಲೇಜು ಜೀವನ ಶುರುವಾತು. ಅಂದು ಅವಳಿಗೆ ಕಡೆ ಪರೀಕ್ಷೆ ದಿನ. ಬೇಜಾರ್ಲಿ ದೋಸ್ತಿಗಳ ಒಟ್ಟಿಗೆ ಸೇರಿ ಹೊರಗೆ ಬಾಕನ ಅವಳಿಗಾಗಿ ಕುದ್ದಿದ್ದ ಮಹೇಶನ ದೋಸ್ತು ಸತೀಶ ದೊಡ್ಡ ಸುದ್ದಿನೇ ಹೊತ್ತು ತಂದಿತ್ತು. ಮಹೇಶನ ಪರಲೋಕ ಪ್ರವೇಶ ಇದ್ದಕ್ಕಿದ್ದ ಹಂಗೆ ರಕ್ತದ ಒತ್ತಡ ಜಾಸ್ತಿಯಾಗಿ ಕಣ್ಮುಚ್ಚಿದ ಸುದ್ದಿ ರಾಧಂಗೆ ಗೊತ್ತಾಗಿ ಕಣ್ಣಿಗೆ ಕತ್ತಲೆ ಕಂಡು ಜ್ಞಾನ ಕಳ್ಕಂಡ ರಾಧನ ಸತೀಶನೇ ಆಸ್ಪತ್ರೆಗೆ ಸೇರಿಸ್ತು. ಸೊಯೆ ಬಂದ ರಾಧಾ ದುಕ್ಕುಡ್ಸಿ ಮರ್ಟದೆ. ಅಪ್ಪ ಅಮ್ಮ ಚಿಕ್ಕಮ್ಮ ಒಟ್ಟಿಗೆ ಅಣ್ಣನ ಕೂಡ ಕಳ್ಕಂಡೆ. ತನ್ನ ಜನ್ಮಲಿ ತೀರ್ಸುವ ಋಣ ಇನ್ನೊಬ್ಬರ ಸಾವುನ ನೋಡ್ದ ನನ್ನ ಕೆಲ್ಸ ಅವಳಿಗೆ ಗೊತ್ತಿಲ್ದ ಹಂಗಿತ್ತು. ಸುತ್ತಮುತ್ತ ನೋಡ್ದೆ ಗುರ್ತು ಇಲ್ಲದ ಮನುಷ್ಯರು. ಗಂಡು ಹೆಣ್ಣುನ ಮೋರೆಗ ಹಂಜ ದೂರಲಿ ನಾಲ್ಕೈದು ಜನ ಸಾಧಾರಣ ಪ್ರಾಯದವು ಅವರವರ ಜೀವನದಲ್ಲಿ ಆದ ಘಟನೆಗಳನ್ನ ಹೇಳ್ಕೊಂಡಿದ್ದು. ತುಂಬಾ ಪ್ರಾಯ ಆದ ಅಜ್ಜ ಅಜ್ಜಿ ಇಬ್ಬರ ಒಂದು ಜೋಡಿ ಕೂದ್ಲಿಗೆ ಕಪ್ಪು ಬಣ್ಣ ಹಾಕೊಂಡು ಇನ್ನೂ ಪ್ರಾಯ ಆದವರಂಗೆ ಬಣ್ಣದ ಬಟ್ಟೆಗಳ ಹಾಕೊಂಡು ಕಿವಿಗೆ ಮೊಬೈಲ್ ವೈರ್ ಸುತ್ಕೊಂಡು ಈ ಜಗತ್ತೇ ಹಿಂಗೆ ಒಳದುತ್ತಾ ಆಚೆಗೆ ಈಚೆಗೆ ನಡ್ದಾಡ್ತಿದ್ದ. ಅಂದು ರಾಧನ ಅಪ್ಪ ಒಟ್ಟಿಗೆ ಇಡೀ ಸುತ್ತಿಕೊಂಡು ಬರ್ತಾ ಇದ್ದ ದಿನಗಳ ನೆನೆಸಿ ಅವಳ ಮೈ ಬೆವರಿಕೆ ಶುರು ಆತು.
ರಾಧನ ಮೊರೆ ನೋಡಿ ರಾಧಾ, ವಿಧಿಯಾಟದ ಮುಂದೆ ನಾವೇನು ಮಾಡಿಕಾದ್ಲೆ, ನಮ್ಮ ಹಣೆಲಿ ಹೆಂಗೆ ಆ ದೇವರು ಬರ್ದುಟ್ಟೋ ಹಂಗೆ ಆದೆ, ಅದಕ್ಕೆ ಯಾರೂ ಕಾರಣ ಅಲ್ಲ ತಿಳಿ ಅವಳನ್ನ ಸಮಾಧಾನ ಮಾಡ್ತು. ರಾಧಾ ಮನ್ಸ್ ಗಟ್ಟಿ ಮಾಡಿ ಸತೀಶಣ್ಣ ತೆಳಿ ಮರಟತು. ಆ ಅಣ್ಣ ತೆಳುವ ಸ್ವರಕ್ಕೆ ಅವನ ಕೈಕಾಲು ನಡಗಿಕೆ ಶುರುವಾತು. ನಂಗೂ ಒಂದ್ ತಂಗೆ ಇದ್ದಿದ್ರೆ ತೆಳಿ ಅವನ ಮನ್ಸ್ಲ್ಯಾತು. ರಾಧನ ಮಾತಿಗೆ ಬೆಲೆ ಕೊಟ್ಟತು. ಅಣ್ಣ, ಇನ್ನು ನಂಗೆ ನನ್ನವು ಅಂತ ಯಾರೂ ಇಲ್ಲೆ, ಇನ್ನು ಬದುಕಿ ಪ್ರಯೋಜನ ಇಲ್ಲೆ. ರಾಧನ ಬೇಜಾರ್ನ ಕೇಳ್ಕಂತು. ನಿನ್ನ ಅಣ್ಣನ ಒಟ್ಟಿಗೆ ಇದ್ದ ಪ್ರೀತಿನ ತಕಂಡ ಆ ಪ್ರೀತಿಗೆ ಜೀವ ಕೊಡುವ ಕೆಲಸ ನನ್ನದು. ನಾನು ನಿನ್ನ ಅಣ್ಣ, ನೀನೇ ನನ್ನ ತಂಗೆ. ಸತೀಶನ ಮಾತಿಗೆ ತಲೆ ಆಡಿಸ್ತು. ದಿನ ಕಳ್ದಂಗೆ ಕಳ್ಕಂಡ ಅಣ್ಣನ ನೆನಪು ಕೂಡ ದೂರಾತು. ಸತೀಶನ ಒಟ್ಟಿಗೆ ಒಡ ಹುಟ್ಟಿದ ಅಣ್ಣ ಹೆಂಗೆ ಪ್ರೀತಿ ತೋರಿಸ್ತು. ಅವಿಬ್ಬರು ಬೇರೆ ಬೇರೆ ಅಮ್ಮನ ಮಕ್ಕ ಆದ್ರೂ ಆ ಭೇದ ಭಾವ ಭಾತ್ಲೆ. ಕಳ್ಕಂಡ ಅಪ್ಪ ಅಮ್ಮನ ಮರಣ ದೃಢೀಕರಣಕ್ಕೆ ಅಣ್ಣ ತಂಗೆ ಕೋರ್ಟುನ ಎದುರು ಕುದ್ದಿದ್ದೋ. ಯಾಗ ನಮ್ಮ ಕರ್ದವೆ ಅನ್ನುವ ಆಸೆ ಬೆಟ್ಟದಷ್ಟು ಹೊತ್ತಿದ್ದೋ. ರಾಧನ ಮನೆ ಹಕ್ಕಲೆ ಅವಳ ಸಂಬಂಧನೂ ಹೌದು. ಅವಳ ಕೆಲಸದ ಮೇಲೆ ಕೋರ್ಟಿಗೆ ಬಂದಿತ್ತು. ಇನ್ನು ಇಬ್ಬರು ಕುದ್ದ ಕತೆ ಬೇರೆ ಆದರೂ ಅವು ತಿಳ್ಕಂಡ ಕತೆ ಬೇರೆ. ನೀ ಯಾರ ಒಟ್ಟಿಗೆ ಕುದ್ದದು, ಮಾನ ಮರ್ಯಾದೆ ಇಲ್ಲದೆ ಇವನೇ ನಿಂಗೆ ಸಿಕ್ಕಿದ, ಏನೇನೋ ಹೇಳಿಕೆ ಶುರು ಮಾಡ್ತು. ಇವ ಬೇರೆ ಯಾರೂ ಅಲ್ಲ, ನನ್ನ ಅಣ್ಣ ಸತೀಶ. ರಾಧನ ಮಾತು ಅವನ ಕಿವಿಗೆ ಬೀತ್ಲೆ. ಮಾರನೇ ದಿನ ಊರಿಡೀ ರಾಧಾ ಸತೀಶನ ಸುದ್ದಿ ತುಂಬಿ ಹೋಗಿತ್ತು. ಅಣ್ಣ ತಂಗೆ ಎನ್ನುವ ಮಾತಿಗೆ ಪ್ರೇಮಿಗ ಅಂತ ಪಟ್ಟ ಕಟ್ಟಿಬಿಟ್ಟಿದ್ದು. ಅಣ್ಣ ತಂಗೆನ ಹೊಂದಾಣಿಕೆನ ವಿವರಿಸಿ ಹೇಳಕು ಅಂತ ನೆನ್ಸಿರೆ ಅರ್ಥ ಮಾಡ್ಕಣುವ, ಸರಿಯಾಗಿ ಕೇಳಿಸ್ಕಣುವ ಕಿವಿಗೈತ್ಲೆ. ಸತೀಶನ ಮನೆಗೆ ಸುದ್ದಿ ಮುಟ್ಟಿತ್ತು. ಓದಿಕೆ ಮಂಗನ ಹೊರಗೆ ಕಳಿಸಿರೆ ಪ್ರೇಮಲಿ ಮುಳುಗಿ ಅವಳಿಗೆ ಮರುಳು ಆಗಿ ಹೆತ್ತವಕ್ಕೆ ತಿರುಗಿ ಕಲ್ ಹೊಡೆಕೆ ನೋಡ್ದೆ. ಇಂಥ ಮಂಗ ಇದ್ದು ಏನು ಪ್ರಯೋಜನ, ಮಂಗ ಇದ್ದರೂ ಇದ್ದು ಸತ್ತಂಗೆ ತಿಳಿ ಅವನ ಅಪ್ಪ ಕಾದ ಕೆಂಡದಂಗ ಹಾದೋ. ನಡ್ದ ಕತೆಗಳ ಅಪ್ಪ ಅಮ್ಮನ ಒಟ್ಟಿಗೆ ನಾನೇ ಸರಿಯಾಗಿ ವಿವರಿಸಿ ಹೇಳ್ನೇ ತಿಳಿ ಮನೆ ಕಡೆ ಹೊರಟತು. ಮನೆ ಮೆಟ್ಲು ಹತ್ತಿ ಅವನ ಮುಂದೆ ಹೋಕನ ಅವನ ಕುತ್ತಿಗೆನ ಕೈ ಹಾಕಿ ಹೊರಗೆ ದೂಡಿ ಹಾಕಿದ ಅವನ ಅಪ್ಪ. ನಡ್ದ ಕತೆಗಳ ಹೇಳಿಕೆ ಮುಂದೆ ಸತೀಶ ಜಾಲ್ ತಲೆಲಿ ಬಿದ್ದು ಹೋಗಿತ್ತು. ಇವಕ್ಕೆ ಕಷ್ಟಗಳ ಅರ್ಥ ಮಾಡ್ಕಣುವ ಹೃದಯ ಇಲ್ಲೆ. ಹೆತ್ತವಕ್ಕೆ ನಾನ್ ಬೇಡ, ಹಂಗೆ ಆದ ಮೇಲೆ ಯಾರಿಗಾಗಿ ನಾನ್ ಬದುಕೋಕು? ಹೌದು, ರಾಧಂಗೆ ಬೇಕಾಗಿ ಬದುಕೋಕು. ಅವಳ ಜವಾಬ್ದಾರಿ ನನ್ನ ಮೇಲೆ ಉಟ್ಟು. ಕೊಟ್ಟ ಮಾತ್ನ ತಪ್ಪಿಕಿಲೆ. ಸತೀಶನ ತಲೆಲಿ ನೂರಾರು ಯೋಚನೆ ಹುಟ್ಟಿತು. ಇವಳ ನೋಡ್ದ ಆಕಾಶ ಕೆಟ್ಟ ನಗೆ ತೋರಿಸ್ತು. ಬೆಳ್ಳಿ ಮೋಡಗ ಹೀಯಾಳಿಸ್ತಾ ಉಟ್ಟು. ಹಕ್ಕಿಗ ಅಪಶಕುನ ಹಾಡ್ತಾವಳು. ಇದರೆಲ್ಲರ ಕಂಡ ಸತೀಶನ ಮೋರೆ ಮಂಕಾತು. ಮತ್ತೆ ತಂಗೆನ ನೆನ್ಪಾಗಿ ಅವಳ ಕಡೆ ನಡ್ತು. ಮಂಕಾದ ಅಣ್ಣನ ಮೊರೆ ನೋಡ್ದ ರಾಧಾ, ಅಣ್ಣ ಇಲ್ಲಿ ಬಾ, ಏನ್ ವಿಷಯ? ಅಣ್ಣ ಇಲ್ಲಿ ನೋಡು, ಕಣ್ಣು ಕಣ್ಣುಗ ಒಂದಾದ್ರೆ ಒಂದೇ ತರದ ಅಣ್ಣ ತಂಗೆನ ಭಾವನೆ ಇದ್ದು ಅಲ್ಲಿ ಗೆಳೆತನ ಹುಟ್ಟಿದೆ. ಆದರೆ ಎಲ್ಲದರ ಮೀರಿಸುವಂತ ನಮ್ಮ ಅಣ್ಣ ತಂಗೆನ ಸಂಬಂಧ ನಮ್ಮ ಇಬ್ಬರ ಆತ್ಮಲಿ ಗಟ್ಟಿಯಾಗಿ ಹುಟ್ಟು. ಅಣ್ಣ ತಂಗೆನ ಸಂಬಂಧ ಕಂಡ ನಮ್ಗೆ ಈ ಸಮಾಜಲಿ ನಾವು ಎಲ್ಲವರ ಕಣ್ಣಿಗೆ ಬಲಿಯಾಗುವ ಹಂಗೆ ಆತು ನಮ್ಮ ಜೀವನಲ್ಲಿ. ಅಣ್ಣ ತಂಗೆ ಅನ್ನುವ ಬದಲು ಪ್ರೇಮಿಗಳ ಪಟ್ಟ ಕಟ್ಟಿದೋ. ಒಡ ಹುಟ್ಟಿದ ಅಣ್ಣ ಅಲ್ಲಾದ್ರೂ ಅವರಿಂದ ಹೆಚ್ಚಿನ ಪ್ರೀತಿ ಖುಷಿ ನೀ ಕೊಟ್ಟ.
ಎಲ್ಲರ ಕಷ್ಟಗಳನ್ನ ಮರೆತು ಸುಖದ ಕಡೆ ತಿರುಗೋ ಹೊತ್ತಲಿ ನಮ್ಮ ಮನ್ಸನ್ನ ಕನ್ನಡಿನಂಗೆ ಒಡೆದು ಹಾಕುವೆ. ಈ ಜನಗ ನಮ್ಮ ಬೇರೆ ಮಾಡಿಕೆ ನೋಡ್ತಾಳಣ್ಣ, ಅದಕ್ಕೆ ಬೇಕಾಗಿ ನಾನು ದೂರ ಹೊರಟು ಹೋನೆ. ತಂಗೆನ ಮಾತನ್ನ ಕೇಳಿ ಅವನ ತಲೆ ಮೇಲೆ ಆಕಾಶ ಜಾರಿ ಬಿದ್ದಂಗೆ ಆತು. ನಿತ್ತ ನೆಲ ಕೊರ್ಕೊಂಡು ಹೋತು. ರಾಧಾ, ನೀ ಎಲ್ಲಿ ಹೋದಿಯಾ? ಹೋಕೆ ಆಗದು, ನನ್ನ ಬುಟ್ಟು ಎಲ್ಲಿಗೂ ಹೋದು ಬೇಡ. ನಿಂಗೆ ಬೇಕಾಗಿ ನನ್ನ ಜೀವ ಉಳಿಸ್ಕಂಡೆ. ಹೆತ್ತ ಅಪ್ಪ ಅಮ್ಮಂಗೆ ನನ್ನ ಮೇಲೆ ನಂಬಿಕೆ ಇಲ್ಲದಂಗಾತು. ನನ್ನ ಮನಸ್ಸನ್ನ ತಿಳ್ಕೊಂಬಕ್ಕೆ ಆಗದ ಅವಕ್ಕೆ ಸಂಬಂಧ ತುಂಡು ಮಾಡ್ದಂಗಾತು. ನಾವು ಕೊಟ್ಟ ಕಷ್ಟಕ್ಕೆ ನಾ ಅಂದೇ ಸಹಾಯಕಾಯ್ತು. ನಿನ್ನ ಜೀವನದ ಪ್ರಶ್ನೆ ಹುಟ್ಕೊಂಡು ಮತ್ತೆ ನೆನಪಾಗಿ ನಿಂಗಾಗಿ ಇದ್ದ ಈ ಜೀವನನ ಬದುಕುವ ಹಂಗೆ ಮಾಡುವಂತದ್ದು ನಿನ್ನ ಕೈಲಿ ಹುಟ್ಟು. ಒಮ್ಮೆ ಯೋಚನೆ ಮಾಡು, ಕೈ ಮುಗ್ದು ಹೇಳ್ತು. ಇಲ್ಲೇ ಅಣ್ಣ, ನಾನು ಇಲ್ಲಿ ಇರ್ದುಲೆ, ಇದ್ದು ಬದುಕಿಕೆ ಸಾಧ್ಯ ಇಲ್ಲ ತಳಿ ಹೊರಟು ಹೋತು ರಾಧಾ. ಹಂಜ ದೂರ ನಡ್ಕೊಂಡು ಹೋಗಕನ ತಂಗೇ ತೆಳುವ ಕಿರ್ಚಿದ ಸ್ವರ ಕೇಳ್ತು. ರಾಧಾ ತಿರುಗಿ ನೋಡ್ತಾ ಸತೀಶಣ್ಣ ಅಲ್ಲೇ ಹಕ್ಕಲೇ ಇದ್ದ ಬಾವಿ ಕಟ್ಟೆ ಮೇಲೆ ಹತ್ತಿ ನಿಂತತ್ತು. ಅಣ್ಣ ತೆಳಿ ಜೋರಾಗಿ ಕರಿಯಕ್ಕೆ ಮುಂದೆ ಸತೀಶ ಬಾವಿ ಒಳಗೆ ಬಿದ್ದಾಗಿತ್ತು. ವಿಧಿಯಾಟದ ಮುಂದೆ ಏನೂ ನಡೆಕಿಲೆ. ದೇವ್ರು ಹಣೆಲಿ ಹೆಂಗೆ ಬರ್ದುಟ್ಟು ಹಂಗೆ ಅದೆ. ಸತೀಶನ ಮಾತು ರಾಧನ ಕಿವಿಗೆ ಮತ್ತೆ ಮತ್ತೆ ಕೇಳ್ತಿತ್ತು. ಅಂದಂದ ರಾಧಾ ಒಂಟಿಯಾಗಿತ್ತು. ಈಗ ಕೇಳೋ ಕವನ ಎಡಿಕೇರಿ ವಿಶ್ವನಾಥ್ ಅವರಿಂದ.
ಕವನದ ಶೀರ್ಷಿಕೆ ನೆಂಪು ಗಂಧದ ಕೊರಡು. ನೆಂಪುಗಳೇ ಹಂಗೆ ತಂಪುಗಾಳಿನಂಗೆ ತೇಯ್ದ ಗಂಧದ ಕೊರಡುಂದ ಹೊರಡುವ ಪೊರ್ಮಳದಂಗೆ ಹಂಗೆ ನುಗ್ಗಿ ಹಿಂಗೆ ಸುತ್ತಿ ಸುತ್ತಿ ಕಾಮನ ಬಿಲ್ಲಿನ ಬಣ್ಣಗಳ್ಳಿ ನವಿಲುಗರಿನ ಮುಳುಗಿಸಿ ಮನ್ಸಿನ ಒಳಗೆ ನುಗ್ಗಿ ಬಿಳಿ ಹಾಳೆಲಿ ಚಿತ್ರ ಬರ್ದವೆ. ಮಿಂಚುಕನ ಬಿದ್ದು ಹೋದ ಚಿನ್ನದ ಬಣ್ಣದ ಬೆಳಕು ಅಲ್ಲಿದ್ದದೆ ಕೈಗೆ ಸಿಕ್ಕದೆ ಜಾರ್ದ ಕನ್ಸುಗಳ ಮೇಲೆ ಬಣ್ಣ ಬಣ್ಣದ ಓಕುಳಿ ಕುಣಿದಾಡ್ದೆ. ಇಷ್ಟೇ ಆಗಿದ್ದರೆ ಸಾಕಿತ್ತು. ಯಾಗೋಳು ಸುಮ್ಮನಿರದ ಸಮುದ್ರದ ಅಲೆಗಳಂಗೆ ಬೆನ್ನ ಹಿಂದೆ ಬಂದವೆ. ಮತ್ತೆ ಮತ್ತೆ ಎದೆಗುಂಡಿಗೆನ ತಟ್ಟಿವೆ. ಹಳೆ ಗಾಯಗಳ ಮುಟ್ಟಿ ಪೆಟ್ಟು ಮಾಡಿವೆ. ನೆಂಪುಗಳಿಗೇನು ಗೊತ್ತುಟು? ಅಲ್ಲಿ ಈಗ ಊಜುದಲೇ ಅಮೃತದ ಬಟ್ಲು. ಈ ಮಣ್ಣ ನೆಲ ಕೊಡಿಲಿರುವ ಆಕಾಸಲಿ ಹಾರಾಡಿಕೊಂಡಿದ್ದ ಪ್ರೀತಿನ ಜಲಮೂಲ ಜೊತೆಲಿ ಚಿಗುರು ಗಿಡ ಬಳ್ಳಿ ಹಸಿರುವನ ಕಾಡು ಎಲ್ಲ ಬಾಡಿ ಹೋಗಿಟು. ಈಗಲೂ ತಟ್ಟಿವೆ. ಪಾರಕಾದವೆ ಆಕಾಶ ಬಳ್ಳಿಗೆ ಜೋಲಿ ಕಂಡು ಕಲ್ಲಾದ ಎದೆಗುಂಡಿಗೆ ಒಳಗೆ ಇರುವ ಮನ್ಸಿನ ಬೆಚ್ಚಂಗೆ ಮಾಡಿಕೆ. ತಂಪು ಗಾಳಿ ಜೊತೆಲಿ ತೇಲಿಕಂಡು ಬರುವ ಹಳೆ ಚಂದನದ ಪರಿಮಳಕ್ಕೆ ಮೆಲ್ಲಂಗೆ ಮನಸ್ಸು ಕರಗಿದೆ.
ಪದಸಿರಿ.
ಇಂದಿನ ಪದ ಗಂಗಳ.
ಗಂಗಳ ತೆಳ್ರೆ ಊಟ ಮಾಡುವ ಬಟ್ಲು.
ಇಲ್ಲಿ ಮುಟ arebhashe ಐಸಿರಿ ಕೇಳ್ದರಿ. ಪ್ರಾಯೋಜಕರು karnataka arebhashe ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ, ಮಡಿಕೇರಿ.
ನಿರ್ಮಾಣ ಕಡ್ಲೇರ ತುಳಸಿ ಮೋಹನ್ ಮತ್ತೆ ವಿನೋದ್ ಮೂಡಗದ್ದೆ. ನಿರ್ವಹಣೆ ಡಾಕ್ಟರ್ ವಿಜಯ ಅಂಗಡಿ. ಇದು ಆಕಾಶವಾಣಿ ಮಡಿಕೇರಿನ ಕೊಡುಗೆ.